ಸಮರದಿ ನಿನ್ನಯ ಶಿರವನ್ನು ತೆಗೆಯುವೆ, ಸಮರದಿ ನಿನ್ನಯ ಶಿರವನ್ನು ತೆಗೆಯುವೆ, ಮಧುಮುಖನಂತೆ ಏತಕ್ಕೆ ಒದರುವೆ, ಮಧುಮುಖನಂತೆ ಏತಕ್ಕೆ ಒದರುವೆ, ಮದವೇರಿದ ಹದಮ ನಿನ್ನ ಮದವ ಮುರಿಯುವೆನು, ಮದವೇರಿದ ಹದಮ ನಿನ್ನ. ಎಲ್ಲವೋ ಕೊಬ್ಬಿಗನಾದ ರಕ್ಕಸ,
ಎಲಾಯಿ ಮುಕ್ತ
ಎಲ್ಲರನ್ನ ಕೆಡಹಿದೆ ನಂಬ ಗರ್ವದಿಂದ ಉಬ್ಬರದಿಂದ ಅಬ್ಬರಿಸಿ ಬರುವೆಯಾ?
ಸಾಧ್ಯವಾಗಿ ಬಂದವನೇ.
ಎಲ್ಲವೋ ನೀಶಾಚಾರ, ಈ ಕ್ಷಣದೊಳು ನಿನ್ನ ನಾಲಿಗೆ ಸರ್ರನೆ ಸೀಳೆ, ಇದೇ ಚಕ್ರದಿಂದ ನಿನ್ನ ಸೆರೆವೆರೆದು ಬಿಡುವೆ.
ಎಲಾಯಿ ಮುಕ್ತ
ಕರ್ಪುರ ನಮ್ಮಿಬ್ಬರಿಗೆ ನಡೆಯಲಿ ದೊರ.
ಬಳಿಗೆ ಎಲಾಯಿ ಕಳ್ಳ ಕೊಲ್ಲ
ಎಲ್ಲವೋ ಧಮ,
ಇದ್ದೆ ಅಂದರೆ ಕದ್ದು ತಿನ್ನಕ್ಕೆ ಹಾಲು ಮೊದಲು ಗಡಿಗೆ ಅಲ್ಲಲೇ ಕುಲ್ಲ. ಪೂರ್ವಾಜತೆ ಪುಣ್ಯಕ್ಕೆ ಅರ್ಜುನನ ಬಾಳನನ್ನು ಹಾಳು ಮಾಡಿ ಸುಧನ್ನನ ಶಿರವರಿಸಿದೆ. ನಿಲ್ಲ ಸಣ್ಣ ಪುಡ ಸಣ್ಣ ಕೌಳಿಗ ನಿಲ್ಲ ಪರಾಕ್ರಮ ತೋರು ಬರುವೆ ಬಾ ಬಾ ಒಳಿತಾಗಿತ್ತು. ಈ ಕ್ಷಣಾರ್ಥದ ಕರಧೃತ ಖಡ್ಗ ನಿನ್ನ ನಿನ್ನ ಕರೆದು ಬಿಡುವ ರಮಾಪತಿ ಮರತ ಬಿಡುವ ದಾರ್ಗಾವತಿ.
ಎಲ್ಲವೋ ರಕ್ಕಸ, ಮತ್ತು ಹೇಳುವರು ಕೇಳು. ಚೀ ಚೀ ಮಾಧಾಂದನೇ ನುಡಿಗಳ ನಿಲ್ಲಿಸು, ಚೀ ಚೀ ಮಾಧಾಂದನೇ, ಚೀ ಚೀ ಮಾಧಾಂದನೇ ನುಡಿಗಳ ನಿಲ್ಲಿಸು, ಚೀ ಚೀ ಮಾಧಾಂದನೇ. ಸಲ್ಲದ ವಿಷಯಗಳೆಲ್ಲವೂ ಹೇಳಲು ಇಲ್ಲಿಗೆ ಬಂದೆ ಕುಲ್ಲನೆ ಕುಲ್ಲನೆ, ಸಲ್ಲದ ವಿಷಯಗಳೆಲ್ಲವೂ ಹೇಳಲು ಇಲ್ಲಿಗೆ ಬಂದೆ ಕುಲ್ಲನೆ ಕುಲ್ಲ. ಹಲ್ಲುಗಳನ್ನು ನಿಲ್ಲದೆ ಹೊಡೆಯುವೆ, ಹಲ್ಲುಗಳನ್ನು ನಿಲ್ಲದೆ ಹೊಡೆಯುವೆ, ನಿಲ್ಲದೆ ಹೋಗಲೆ ಕುಲ್ಲನೆ ನೀನೆ. ಚೀ ಚೀ ಮಾದಾಂದನೇ ನುಡಿಗಳ ನಿಲ್ಲಿಸು, ಚೀ ಚೀ ಮಾದಾಂದನೇ.
ಎಲ್ಲವೋ ಬುದ್ಧಿ ಶೂನ್ಯನಾದ ರಕ್ಕಸ,
ಎಲಾಯಿ ಬಂದಿಗೊಲ್ಲ.
ಉದ್ದತ್ ಪರಾಕ್ರಮದಿಂದ ಗೆದ್ದು ತಡ ಮಾಡದೆ ಮುದ್ದು ಮುಖಿಯಾದ ರತಿದೇವಿಯನ್ನು ಕದ್ದುಕೊಂಡು ಹೋಗಬೇಕೆಂಬ ಯತ್ನ ಮಾಡಿ ನಿರ್ಧರ ಮನಸ್ಸಿನಿಂದ ಸದ್ಯಕ್ಕೆ ಎನ್ನೊಳು ಇದ್ದಕ್ಕೆ ಸನ್ನಿಧನಾಗಿ ಬರುವೆಯ.
ಸಾಧ್ಯವಾಗಿ ಬರುವಲೆ.
ಎಲ್ಲವೋ ನೀಚಾಚಾರ, ಸದ್ಯಕ್ಕೆ ನಿನ್ನ ರುಂಡವಂ ತೆಗೆದು 10 ಕಾಯಿಗಳ ಹಬ್ಬದೂಟವನ್ನು ನೀಡುವೆ.
ಎಲಾಯಿ ಮುಟ್ಟ.
ಈ ಕೂರ್ಗಣಿಯನ್ನು ಬಿಡುವೆನೋ? ತರಾರಿಸಿಕೊಳ್ಳಲ ಈ ಮೂರ್ಖ, ಮಾಡಿದರು ಎನ್ನೋಳು ತರ್ಕ.
ಎಲಾಯಿ ಕುಲಗೇಡಿಯಾದ ಕೃಷ್ಣ,
ಎಲ್ಲವೋ ಅಧಮ,
ನೇಳು ಬಲದಿಂದ ಒಡೆದ ಬಾಣವನ್ನು ಎಡಮುಡದ ಕತ್ತರಿಸಿದೆ. ನೋಡು ನೋಡು ಹುಡುಗ ತಳೆದ ಹೊಡಿಲಿಕ್ಕೆ ಹಾಲು ಮಾತ್ರ ಗಡಿಗೆ ಅಲ್ಲೇ ಕುಲ ಕೋಲು ಭಯಂಕರಿಸ ಓಂಕರಿಸ ಈರ ಬಬ್ಬಯ ಬಾಣವನ್ನು ಗುರಿಟ್ಟು ಹೊಡಿವೆ. ಈ ವಾತಿಗೆ ದಾರ್ಗಾವತಿ ತೀರ್ಥದ ತಿಳಿ ಬಸು ಏಸಲ ಧ್ಯಾನ ಮಾಡುತ್ತಾ ಇದ್ದಾಗಲಿಲ್ಲ ಜಾತಕ ತೀರಿದ್ದ ಪಾತಕ.
ಅತಿ ಜಾಗೃತಿಯಿಂದ ಇದ್ದಕ್ಕೆ ನೆಲಲೋ ಭಂಡ. ಎಲ್ಲ ಸಾರಥಿ, ಈ ಮೂರ್ಖ ರಕ್ಕಸನ ಕೂಡ ಯುದ್ಧ ಮಾಡುವುದು ಎನ್ನಿಂದಾಗದು.
ದೇವಾ. ಹೌದು ದೇವ.
ನಾನು ಇನ್ನ ಮೆಲ್ಲನೆ ಮಾಯವಾಗುತ್ತೇನೆ ಸಾರಥಿ, ಎಳೆದಿರು ಜಾಗೃತಿ.
ನಿಮ್ಮಿಷ್ಟದಂತೆ ಆಗಲಿ ಭೂಪತಿ.
ಬಳಿ ಬಳಿರೇ ಎಲ್ಲ ಸಾರಥಿ.
ಭೂಪತಿ,
ಕೃಷ್ಣನು ಮಾಯವಾದಿ ಓದಲು ನೋಡಿದೆಯಾ?
ನೋಡಿದಿನಿ ದೇವ.
ಸರಿ ವೈದ್ಯಗಳು ಇಲ್ಲಂದು ಒಡಿ ಕೌಡಿಕ ಮಾನಜನಿಗೆ ಸರಿ ವೈದ್ಯಗಳು ಇಲ್ಲಂದು ಒಡಿ ಒಡಿ ಡಂಗೂರ ವರುಣನೆಲ್ಲಿಗೆ ಹೋಗಿ ತಾಳವನ್ನ ಮಾಡಿಕೊಂಡು ರೆಡ್ಡಿನ ತೆಗೆದುಕೊಂಡು ಹೋಗಲ ನಡಿ ಸಾರಥಿ.
ಹಾ, ನಿಮ್ಮಿಷ್ಟದಂತೆ ಆಗಲಿ ಭೂಪತಿ. ರತಿ ಕಮಲಗಂಧಿ.
ಎಲ್ಲ ಹುಡುಗ,
ಎಲ್ಲರನ್ನ ಕೊಲ್ಲಿದರಂದ ಗರ್ವದಿಂದ ಬರವೇ.
ಸಾಧ್ಯವಾಗಿ ಬರೋದೆ.
ಎಲೈ ಬಂಡ,
ಎಲ್ಲ ಹುಡುಗ,
ತಕ್ಷಣವ ನಿನ್ನ ರುಂಡ ಕಿತ್ತಿ ಆಕಾಶ ಮಂಡಲಕ್ಕೆ ಒಗಿವೆ. ಜಾಗ್ರತೆ ಇದ್ದಕ್ಕೆ ಸಮ್ಮುಖನಾಗಲೇ ಎಡಭಕ್ಷಕ, ತೋರಿಸು ನಿನ್ನ ನರಕ.
ಎಲಾಯಿ ಬಾಲಕ, ನೀನು ಯುದ್ಧಕ್ಕೆ ಬಾಂಧ ಕರೆದರೆ ಏನೆಗೆ ಮಗಳ ಬರುತ್ತದೆ.
ಅದಾತಕ್ಕೆಲೆ ಬಂಡ,
ಯಾತಕ್ಕೆಂದರೆ ಬಲಜ್ಜನ ಅವಕಾಶ ಕೊಳ್ಳಾದ ಕಂಡು ನೀನು ಸಮರಕ್ಕೆ ಬರ್ತದರೆ ಎದೆಗೆ ಅನ್ಯಾಯವಾಗಿ ಕಾಣುವುದು. ಸೆಮ್ಳೆ ಸರಳಗತಾಗ ಬಾಲ ಬೆಟ್ಟ ಬಿಡಬಾಗಿಲ ಶಿಲ.
ಎಲೈ ಬಂಡ, ನನ್ನದೊಂದು ನುಡಿ ಲಾಲಿಸ.
ಬರಲ ಯುದ್ಧಕ್ಕೆ ಭಂಡ ಗುದ್ದಿ ಕೆಡಹುವೆ ನಿನ್ನ, ಗುದ್ದಿ ಕೆಡಹುವೆ ನಿನ್ನ,
ಗೊದ್ದೆ ಕೆಡವೆ ನಿನ್ನ.
ಮಾರನೆಂಬುವ ನಾಮ ಕೇಳಲರಿಯೇನೋ ನೀನು ಅಗಮ.
ಹೊಳಿರೇ ಎಲೈ ರಕ್ಕಸಾದಮ,
ಎಲಾಯೇ ಹುಡುಗ,
ಸಣ್ಣವನಂದ ಕಣ್ಣಿಗೆ ಲೆಕ್ಕ ಸಿಗದ ಮಗಳ.
ಆಜ್ಞವಾಗಿ ಮಗಳೇನೆ ಎಲಾಯಿ ಬೆಟ್ಟ
ಎಲೈ ಬಂಡ, ಎನ್ನ ಪರಾಕ್ರಮ ನಿನಗೆ ಗೊತ್ತಿಲ್ಲವೇ? ವಿಷ್ಣುನ ಮಗ ಮನ್ಮಥನೆಂದು ಹೆಸರು ಕೇಳಲವೇ? ಎಲೈ ಮೂರ್ಖ, ತಕ್ಷಣವೇ ನಿನ್ನ ಒಡಲನ್ನು ಬೇಯಿಸಿ ಹಿಂಡು ಭೂತಗಳಿಗೆ ಆಹುತಿಯನ್ನು ಕೊಡುವೆ. ಜಾಗೃತಿ ಇದ್ದಕ್ಕೆ ಸಮ್ಮುಖನಾಗಲೇ ಎಣಭಕ್ಷಕ, ತೋರಿಸು ನಿನ್ನ ನರಕ.
ಅದೇ ಅದೇ ಜಾಗ್ರತೆ ಹೇಗಷ್ಟ.
ರತಿ ಕಮಲಗಂಧಿ, ರತಿ ಕಮಲಗಂಧಿ, ರತಿ ಕಮಲಗಂಧಿ.
ರತಿ ಕಮಲಗಂಧಿ.
ಬಲಿ ಬಲಿದೇಯಲ್ಲ ಸಾರಥಿ.
ಭೂಪತಿ.
ಈ ಮಲ್ಲ ಮತ್ತೆ ಒಂದೇ ಮಾಳ ಕಾಟಕ್ಕೆ ಹೇಳಕ್ಕೆ ಬಿದ್ದರು. ಇನ್ನು ಎಲ್ಲೊಳಿ ಇದ್ದಕ್ಕೆ ಬಲ ಬಯಡ್ಡರೆ ಯಾರು ಇಲ್ಲ. ಕೌಳಿಗ ಮಾನದನಿಗೆ ಸರಿ ಒಯ್ದುಗಳು ಇಲ್ಲಂದು ಒಡಿ ಒಡಿ ತಂಗುರ ಒಳನಲ್ಲಿಗೆ ಹೋಗಿ ಸಾಲವನ್ನು ಮಾಡಿಕೊಂಡು ರತಿನ ತೆಗೆದುಕೊಂಡು ಹೋಗಲಿ ಸಾರಥಿ.
ರತಿ, ರತಿ.